ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇನ್ನಿಂಗ್ಸ್ ಕೊನೆಯಲ್ಲಿ ಕನ್ನಡಿಗನ ಮ್ಯಾಜಿಕ್. ಸೋಲಿನ ಸುಳಿಯಲ್ಲಿದ್ದ ಪಂದ್ಯವನ್ನು ರೋಚಕವಾಗಿ ಗೆದ್ದು ಬೀಗಿದ ಪಂಜಾಬ್ ಕಿಂಗ್ಸ್. ಇನ್ನು ಈ ವಿಡಿಯೋದ ಬಗ್ಗೆ ಮಾತಾಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನನ್ನು ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದು ಕೂಡ ಮರಿಬೇಡಿ. ಇನ್ನು I P L ಎರಡು ಸಾವಿರದ ಇಪ್ಪತ್ತೈದರ ಸಾಲಿನ ತಮ್ಮ ಮೊದಲನೇ ಪಂದ್ಯ ಗುಜರಾತ್ ಟೈಟನ್ಸ್ ಹಾಗೂ ಪಂಜಾಬ್ ಕಿಂಗ್ಸ್ ನಡುವೆ ನಡೆದಿದ್ದು, ಈ ಪಂದ್ಯವನ್ನು ಕಿಂಗ್ಸ್ ಇಲೆವೆನ್ ಪಂಜಾಬ್ ರೋಚಕ ಗೆಲುವು ಸಾಧಿಸುವ ಮೂಲಕ ಟೂರ್ನಿಯಲ್ಲಿ ಶುಭಾರಂಭ ಆದರೆ ಮಾಡಿತ್ತು. ಹಾವು ಏಣಿ ಆಟದಂತೆ ಕೊನೆಯವರೆಗೂ ಸಾಗಿದ ಪಂದ್ಯವನ್ನು ಕಿಂಗ್ಸ್ ಲೆವೆನ್ ಪಂಜಾಬ್ ಕೊನೆಯಲ್ಲಿ ಕನ್ನಡಿಗ ವೈಶಾಖ್ ವಿಜಯಕುಮಾರ್ ಅವರ ಅದ್ಭುತ ಬೌಲಿಂಗ್ ನೆರವಿನಿಂದ ಹನ್ನೊಂದು ರನ್ಗಳ ಅಂತರದಲ್ಲಿ ರೋಚಕವಾಗಿ ಗೆದ್ದು ಬೀಗಿದೆ. ಹೌದು ಸ್ನೇಹಿತರೆ, ಟಾಸ್ ಸೋತು ಮೊದಲು ಬ್ಯಾಟ್ ಮಾಡಿದ ಪಂಜಾಬ್ ಕಿಂಗ್ಸ್ ಪರವಾಗಿ ಪ್ರಿಯಾಂಶು ಆರ್ಯ ಸ್ಫೋಟಕ ನಲವತ್ತೇಳು ರನ್ ಸಿಡಿಸುವ ಮೂಲಕ ಉತ್ತಮ ಆರಂಭ ಒದಗಿಸಿಕೊಟ್ಟರು. ಬಳಿಕ ಬಂದ ಶ್ರೇಯಸ್ ಅಯ್ಯರ್ ಅವರು ಟೈಟನ್ಸ್ ಬೌಲರ್ಗಳನ್ನು ಬೆವರಿಳಿಸಿದರಂತಲೇ ಹೇಳ್ಬೋದು. ಅವರು ನಲವತ್ತೆರಡು ಎಸೆತಗಳಲ್ಲಿ ತೊಂಬತ್ತೇಳು ರನ್ ಸಿಡಿಸಿ ಅಜೇಯರಾಗಿ ಉಳಿದರು. ಇನ್ನು ಇವರಿಗೆ ಸಾಥ್ ನೀಡಿದ ಶಶಾಂಕ್ ಸಿಂಗ್ ಕೇವಲ ಹದಿನಾರು ಎಸೆತಗಳಲ್ಲಿ ನಲವತ್ನಾಲ್ಕು ರನ್ ಚಚ್ಚಿದರು. ಇನ್ನು ಈ ಇಬ್ಬರ ಸ್ಫೋಟಕ ಬ್ಯಾಟಿಂಗ್ ನೆರವಿನಿಂದ ಪಂಜಾಬ್ ತಂಡ ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಆರು ವಿಕೆಟ್ ಕಳೆದುಕೊಂಡು ಬರೋಬ್ಬರಿ ಎರಡುನೂರ ನಲವತ್ತ್ಮೂರು ರನ್ ಸಿಡಿಸಿದರು. ಇನ್ನು ಗುಜರಾತ್ ಟೈಟನ್ಸ್ ಪರವಾಗಿ ಸಾಯಿ ಕಿಶೋರ್ ಮೂರು ವಿಕೆಟ್ ಮತ್ತು ಕಗಿಸೋ ರಬಾಡ, ರಶೀದ್ ಖಾನ್ ತಲಾ ಒಂದೊಂದು ವಿಕೆಟ್ ಪಡೆದುಕೊಂಡರು. ಇನ್ನು ಎರಡುನೂರ ನಲವತ್ನಾಲ್ಕು ರನ್ಗಳ ಬೃಹತ್ ಮೊತ್ತ ಚೇಸ್ ಆರಂಭಿಸಿದ ಗುಜರಾತ್ ಟೈಟನ್ಸ್ಗೆ ನಾಯಕ ಶುಭ್ಮನ್ ಗಿಲ್ ಹಾಗೂ ಸಾಯಿ ಸುದರ್ಶನ್ ಉತ್ತಮ ಆರಂಭವನ್ನು ಒದಗಿಸಿಕೊಟ್ಟರು. ಇನ್ನು ಶುಭ್ಮನ್ ಗಿಲ್ ಮೂವತ್ತ್ಮೂರು ರನ್ ಸಿಡಿಸಿ ಔಟ್ ಆದರೆ ಸಾಯಿ ಸುದರ್ಶನ್ ಅಮೋಘ ಎಪ್ಪತ್ನಾಲ್ಕು ರನ್ ಸಿಡಿಸಿದರು. ಹಾಗೂ ಜಾಸ್ ಬಟ್ಲರ್ ಕೂಡ ಅಬ್ಬರಿಸಿದರು ಅಂತಲೇ ಹೇಳ್ಬೋದು. ಬಟ್ಲರ್ ಅವರು ಐವತ್ನಾಲ್ಕು ರನ್ ಸಿಡಿಸಿ ಔಟ್ ಆದರು. ಇನ್ನು ನಂತರ ಬಂದ ರುಥರ್ಫೋರ್ಡ್ ಆರಂಭದಲ್ಲಿ ಅಬ್ಬರಿಸಿದರು. ಆದರೆ ಈ ಹಂತದಲ್ಲಿ ಸಬ್ಸ್ಟಿಟ್ಯೂಟ್ ಆಗಿ ಬಂದ ಕನ್ನಡಿಗ ವೈಶಾಖ್ ವಿಜಯಕುಮಾರ್ ಅವರು ತಂಡದ ಗತಿಯನ್ನೇ ಬದಲಾಯಿಸಿದರು ಅಂತಲೇ ಹೇಳ್ಬೋದು. ಹದಿನಾಲ್ಕು ಓವರ್ ಮುಕ್ತಾಯಗೊಂಡಾಗ ತಂಡದ ಮೊತ್ತ ನೂರ ಅರವತ್ತೊಂಬತ್ತು ರನ್ ಆಗಿತ್ತು. ಇನ್ನೇನು ಗುಜರಾತ್ ಸುಲಭವಾಗಿ ಗೆಲ್ಲುತ್ತೆ ಎನ್ನುವಾಗ ಬೌಲಿಂಗ್ಗೆ ಇಳಿದ ವೈಶಾಖ್ ವಿಜಯಕುಮಾರ್ ಅವರು ಅಮೋಘ ದಾಳಿ ನಡೆಸಿದರು. ಮೊದಲ ಎರಡು ಓವರ್ನಲ್ಲೇ ಉತ್ತಮ ಬೌಲಿಂಗ್ ಮಾಡಿದ ಅವರು ಗುಜರಾತ್ ಟೈಟನ್ಸ್ ಬ್ಯಾಟಿಂಗ್ ವೇಗಕ್ಕೆ ಕಡಿವಾಣ ಹಾಕಿದರು. ಕೊನೆ ಓವರ್ನಲ್ಲಿ ಕೊಂಚ ದುಬಾರಿ ಆದರೂ ಕೂಡ ಮೊದಲ ಎರಡು ಓವರ್ ನಿರ್ಣಾಯಕ ಎನಿಸಿಕೊಂಡಿತು. ಅಂತಿಮವಾಗಿ ಪಂಜಾಬ್ ಕಿಂಗ್ಸ್ ಬಂದ್ಬಿಟ್ಟು ಹನ್ನೊಂದು ರನ್ಗಳಿಂದ ರೋಚಕ ಗೆಲುವಾದರೆ ಪಡೆದುಕೊಂಡಿದೆ. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.